100% ಮಹಾರಾಜರಿಗೆ ಸಪೋರ್ಟ್ ಮಾಡೋದಕ್ಕೆ ಮಾಡ್ತಾ ಇರೋದ್ರಿಂದ ನಾವು ಸಿದ್ದರಾಮಯ್ಯ ಸಾಹೇಬರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಧನ್ಯವಾದ. ಮತ್ತು ಕಾಂಗ್ರೆಸ್ಸಿನ ಒಂದು ವಿಷಯ ಗೊತ್ತಿರಲಿ ಸಿದ್ದರಾಮಯ್ಯ ಸಾಹೇಬ್ರೆ, ಕಾಂಗ್ರೆಸ್ಸಿನ 90% ನಿಮ್ಮ ಕಾರ್ಯಕರ್ತರು ನನಗೆ ಸಿಕ್ಕಿ ಹೇಳ್ತಾ ಇದ್ದಾರೆ, ನಾವು ಈ ಸಲ ಮಹಾರಾಜರು ಋಣ ತೀರಿಸ್ತೀವಿ, ಮಹಾರಾಜರದು ನೀರು ಕುಡಿತಾ ಇದ್ದೀವಿ, ಮಹಾರಾಜರಿಂದ ಟೂರಿಸಂ ಡೆವಲಪ್ ಆಗಿದೆ, ಮಹಾರಾಜರಿಂದ ಮೈಸೂರು ಜನ ಬದುಕ್ತಾ ಇದ್ದೀವಿ, ಮಹಾರಾಜರದು ನೆಲ, ಹಾಗಾಗಿ ಆ ಎಲ್ಲ ಋಣವನ್ನು ತೀರಿಸಲಿಕ್ಕೆ ಅವಕಾಶ ಸಿಕ್ಕಿದೆ ಅಂತ ಎಲ್ಲ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಹೇಳ್ತಿದ್ದಾರೆ. ಅವ್ರಿಗೂ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ.
ಸರ್, ಹೇಳಿ ಸರ್, ಇವತ್ತು ಕ್ಯಾಂಡಿಡೇಟ್ ಅನೌನ್ಸ್ ಆಯಿತು. ಸೊ ಏನು ಹೇಳ್ತೀರಿ ಸರ್, ಅಭಿಪ್ರಾಯ ಏನು, ಹೇಗೆ?
ನಮ್ಮ ಕ್ಯಾಂಡಿಡೇಟು ಮೈಸೂರಿನ ಮಹಾರಾಜರು, ಹಿಂದೆ ಪ್ರತಾಪ್ ಸಿಂಹ ಅವರಿದ್ದರು, ಈಗ ಸಿಂಹ ಅವರು ಇರ್ತಾರೆ, ಅವ್ರ ಜೊತೆಗೆ ಇನ್ನೊಂದು ಅಡಿಷನಲ್ಲು ಇದೊಂದು ಸಿಂಹ, ಎರಡು ಸಿಂಹಗಳು ಒಟ್ಟಿಗೆ ಸೇರ್ತಾ ಇದೆ. ಹಾಗಾಗಿ ನಿರೀಕ್ಷೆಯ ಮಾಡದ ರೀತಿಯಲ್ಲಿ ನಾವು ಈ ಸಲ ಚುನಾವಣೆಯನ್ನು ಗೆಲ್ತೀವಿ. ಕಾಂಗ್ರೆಸ್ನವರು ಕ್ಯಾಂಡಿಡೇಟ್ ಆಗಿರೋದ್ರಿಂದ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತೀವಿ. ಯಾಕೆಂದರೆ ನಾವು ಅಂದ್ಕೊಂಡಿದ್ವಿ ಒಂದು 2 ಲಕ್ಷ ಮಾರ್ಜಿನಲ್ಲಿ ಹೊಡೆಯೋಣ ಅಂತ. ಸೊ ತುಂಬ ಧನ್ಯವಾದ. ನೀವು ಯಾರೋ ಲಕ್ಷ್ಮಣನ್ ಅವ್ರಿಗೆ ಕ್ಯಾಂಡಿಡೇಟ್ ಮಾಡ್ತೀರಾ ಅಂತ ಕೇಳಿದೆ, ಹಾಗಾಗಿ ಲಕ್ಷ್ಮಣ್ ಅವ್ರಿಗೆ ಮಾಡಿದ್ರೆ 3,70,000 ಮಿನಿಮಮ್. ಯಾಕೆಂದರೆ ಆರ್ಟಿಕಲ್ 370 ತೆಗೆದಿದ್ದೀವಿ, 3,70,000 ಲೀಡಿಂಗಲ್ಲಿ ಗೆಲ್ಲಿಸ್ತಾ ಇರೋದಕ್ಕೆ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಧನ್ಯವಾದಗಳು.
ಅಲ್ಲ, ಅವರು ಗ್ಯಾರಂಟಿ ಮೇಲೆ ದೊಡ್ಡ ಭರವಸೆ ಇಟ್ಕೊಂಡು ಹಾಕಿರೋದು.
ಗ್ಯಾರಂಟಿ ಡುಬಾ ಗ್ಯಾರಂಟಿ ಅದು. ಆ ಗ್ಯಾರಂಟಿ ಯಾರು ನಂಬೋದು ಇಲ್ಲ, ಆ ಗ್ಯಾರಂಟಿ ಇಲ್ಲೂ ಇಲ್ಲ.
ಇಲ್ಲ, ಮಹಾರಾಜರಿಗೆ ಸಪೋರ್ಟ್ ಹೆಲ್ಪ್ ಮಾಡೋದಕ್ಕೆ ಏನಾದ್ರು ಕ್ಯಾಂಡಿಡೇಟ್ ಹಾಕಿದ್ರೆ?
100% ಮಹಾರಾಜರಿಗೆ ಸಪೋರ್ಟ್ ಮಾಡೋದಕ್ಕೆ ಮಾಡ್ತಾ ಇರೋದ್ರಿಂದ ನಾವು ಸಿದ್ದರಾಮಯ್ಯ ಸಾಹೇಬರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಧನ್ಯವಾದ. ಮತ್ತು ಕಾಂಗ್ರೆಸ್ಸಿನ ಒಂದು ವಿಷಯ ಗೊತ್ತಿರಲಿ ಸಿದ್ದರಾಮಯ್ಯ ಸಾಹೇಬ್ರೆ, ಕಾಂಗ್ರೆಸ್ಸಿನ 90% ನಿಮ್ಮ ಕಾರ್ಯಕರ್ತರು ನನಗೆ ಸಿಕ್ಕಿ ಹೇಳ್ತಾ ಇದ್ದಾರೆ, ನಾವು ಈ ಸಲ ಮಹಾರಾಜರು ಋಣ ತೀರಿಸ್ತೀವಿ, ಮಹಾರಾಜರದು ನೀರು ಕುಡಿತಾ ಇದ್ದೀವಿ, ಮಹಾರಾಜರಿಂದ ಟೂರಿಸಂ ಡೆವಲಪ್ ಆಗಿದೆ, ಮಹಾರಾಜರಿಂದ ಮೈಸೂರು ಜನ ಬದುಕ್ತಾ ಇದ್ದೀವಿ, ಮಹಾರಾಜರದು ನೆಲ, ಹಾಗಾಗಿ ಆ ಎಲ್ಲ ಋಣವನ್ನು ತೀರಿಸಲಿಕ್ಕೆ ಅವಕಾಶ ಸಿಕ್ಕಿದೆ ಅಂತ ಎಲ್ಲ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಹೇಳ್ತಿದ್ದಾರೆ. ಅವ್ರಿಗೂ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ.
ಇದು wrightnews.